ಅದರಿಂದಾಗಿ ರಾಹುಲ್ ಗಾಂಧಿಯವರಿಗೆ ನೋಟಿಸ್ ಅಂದರೆ ಅವ್ರು ಕೊಟ್ಟಂಥ ದೂರಿಗೆ ಸಂಬಂಧಪಟ್ಟಂತೆ ದಾಖಲಾತಿಗಳು ರಾಹುಲ್ ಗಾಂಧಿಯವರು ಈ ದೇಶಕ್ಕೇ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅವ್ರಾಗಲೇ ಕರ್ನಾಟಕದವರು ನಾನು ಸಿ ಭೇಟಿ ಮಾಡಿದಾಗ ನಮ್ಮ ಇನ್ಫಾರ್ಮೇಷನ್ನ ನಮ್ಮ ಎಲೆಕ್ಷನ್ ಕಮಿಷನರ್ ಇವ್ರನ್ನ ಭೇಟಿ ಮಾಡಿದಾಗ ಅವ್ರು ಹಾಲೇ ಅವ್ರು ಏನು ಮಾತಾಡಿದ್ದಾರೆ ಅದ್ರ ಬಗ್ಗೆ ಎಲ್ಲ ರಿಸರ್ಚ್ ಮಾಡಿದ್ದೀವಿ ಅಂತ ಹೇಳಿದ್ರು ಸೊ ನಾವು ಕೆಲವು ಇನ್ಫಾರ್ಮೇಶನ್ ಎಲ್ಲ ಕೇಳಿದ್ದೀವಿ ಅವ್ರು ನೋಟಿಸ್ ಕೊಡಬೇಕು ನಾವು ಪೊಲಿಟಿಕಲ್ ಲೀಡರ್ಸು ನಾವು ಏನು ತಪ್ಪಾಗಿದೆ ಅಂತ ನಾವು ತಿಳಿಸಿದೀವಿ ಅವ್ರಿಗೆ ಅವರು ಅದನ್ನ ಸೆಟ್ರೇಟ್ ಮಾಡಬೇಕು ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅವ್ರ ಡ್ಯೂಟಿ ನಾವಲ್ಲ ಅವ್ರ ನೋಟಿಸ್ಗೆಲ್ಲ ನಾವೆಲ್ಲ ಹೆದರಲ್ಲ ನಾವೇನಾದ್ರು ತಪ್ಪು ಹೇಳಿತ್ತು ಅಂತಂದರೆ ಕೇಸ್ ಹಾಕ್ಲಿ ಅವರು ನಮ್ಮ ಮೇಲೆ ನಾವೇನಾದ್ರು ತಪ್ಪೇನಾದ್ರು ಹೇಳಿದರೆ ನಮ್ಮ ಏನು ಕೇಸ್ ಹಾಕ್ತೀವಿ ನಾವು ರಿಸರ್ಚ್ ಮಾಡಿದ್ವಿ ನಮಗೂ ಗೊತ್ತು ನಾವೇನು ಎಲೆಕ್ಷನ್ ಕಮಿಷನ್ ಈಗ ಎಲ್ಲ ಎಲೆಕ್ಷನ್ ಪಿಟಿಷನ್ ಏನು ನಾವೇನು ಹಾಕಿಲ್ಲ ಏನೇನು ತಪ್ಪಾಗಿದೆ ಅಂತ ತಿಳಿಸಿದ್ವಿ ಇನ್ನೊಂದು ದೊಡ್ಡ ಆಪರ್ಚುನಿಟಿ ನನಗಿದೆ ಈಗ ನಾನು ಅದನ್ನು ಡಿಸ್ಕ್ಲೋಸ್ ಮಾಡಕ್ಕೆ ತಗೊಳ್ಳೋಣ ಸೊ ಏನು ರಾಹುಲ್ ಗಾಂಧಿ ಅವರು ಏನು ಹೋರಾಟ ಮಾಡ್ತಾ ಇದ್ದಾರೆ ಈ ದೇಶದ ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ ಎಲ್ಲರಿಗೂ ಕೂಡ ನ್ಯಾಯ ಒದಗಿಸ್ಲಿಕ್ಕೆ ಯಾರು ವೋಟರು ಈ ರೀತಿ ಮಿಸ್ಯೂಸ್ ಆಗಬಾರ್ದು ಯಾವ ರಾಜಕೀಯ ಪಕ್ಷದವರು ಯಾವುದೇ ಈ ಮಿಸ್ಯೂಸ್ ಮಾಡ್ಕೊಳ್ಬಾರ್ದು ಅನ್ನೋ ದೃಷ್ಟಿಯಿಂದ ಈ ಹೋರಾಟವನ್ನು ಇದು ರಾಷ್ಟ್ರ ಮಟ್ಟದ ಹೋರಾಟವನ್ನು ಕೈಗೊಂಡಿದ್ದಾರೆ ಅದು ಫ್ರೀಡಮ್ ಪಾರ್ಕ್ ಪ್ರಾರಂಭ ಮಾಡಿಗೂ ಕೇಳಿದ್ದೀನಿ ರೀ ನಾನು ಅವ್ರಿಗೆ ಕೆಲವು ಇನ್ಫಾರ್ಮೇಶನ್ ಕೇಳಿದ್ದೀನಿ ನನಗೆ ಇನ್ನೂ ಗೊತ್ತಿಲ್ಲ ನಂದು ಅಲ್ಲಿ ಬಂದಿದೆ ವಾಟ್ಸಪ್ಪಲ್ಲಿ ನನಗೆ ಕಳ್ಸಿ ಕೊಟ್ಟಿದ್ದಾರೆ ನಾನು ಇವತ್ತು ನೋಡ್ತೀನಿ ನೋಡ್ಬಿಟ್ಟು ಕೇಳ್ತೀನಿ ಏನೇನು ಬೇಕು ಎಲ್ಲ ಕೂಡ ನಾವೇನು ನಮ್ಮ ಹತ್ರ ಏನು ರಿಸರ್ಚ್ ಟೀಮ್ ಏನು ಮಾಡಿದೆ ಅದನ್ನೆಲ್ಲ ನಾವೆಲ್ಲ ಕೊಡ್ತೀವಿ ಆಗಲೇ ನೀವೆಲ್ಲ ಕೆಲವು ಮೀಡಿಯಾನವರೆಲ್ಲ ಹೋಗಿದ್ದೀರಾ ಹೋಗಿ ಸ್ಪಾಟ್ಗಳನ್ನೆಲ್ಲ ಹೋಗಿ ನೋಡಿದ್ದೀರಾ ನಿಮ್ಮ ಮೀಡಿಯಾವರೆಲ್ಲ ಅವರೆಲ್ಲ ಕೆಲವೆಲ್ಲ ಬಂದು ಕೂಡ ತಿಳಿಸಿದ್ದಾರೆ ನಂಬರ್ ಸರಿ ಇದೆಯೋ ಜನಸಂಖ್ಯೆ ನಂಬರ್ ಇದೆಯೋ ಓಟ್ ಲಿಸ್ಟ್ ಇದೆಯೋ ಎಲ್ಲ ತಿಳಿಸಿದ್ದಾರೆ ತೇಜಸ್ವಿ ಅವರು ಕೂಡ ಹೇಳಿದ್ದಾರೆ ಡೆಪ್ಯು ಸಿ ಎಂಗೆ ಎರ್ಡ್ ಔಟ್ ಅಂತ ಬಿಹಾರ ಅದು ಕೂಡ ಹೇಳಿದ್ದಾರೆ ಏನು ಜವಾಬ್ದಾರಿ ಇರೋ ಅವ್ರಿಗೆ ಸೊ ಎಲೆಕ್ಷನ್ ಕಮಿಷನ್ ನೋಡೋಕ್ಕಾಗಿರುವ ಅದನ್ನು ಅದು ಬೇಕಾದಷ್ಟು ತಪ್ಪುಗಳಾಗಿದೆ ಹೋರಾಟ ಮುಂದುವರಿಸಿ ರಾಷ್ಟ್ರ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀರಿ ಸರ್ ಆದ್ರೆ ನಿಮ್ಮ ನಿಮ್ಮದೇ ಸರ್ಕಾರದ ಸಚಿವರು ಇದು ನಮ್ಮ ಸರ್ಕಾರದ ಅವಧಿಯಲ್ಲಿ ಆಗಿದೆ ಅಂತ ಕೆ ಎನ್ ರಾಜಣ್ಣ ಅವರು ಹೇಳ್ತಾ ಇದ್ದಾರೆ ನಮ್ಮ ಅಧಿಕಾರಿಗಳು ನಮ್ಮ ಅದಕ್ಕೆ ಡೆಲ್ಲಿಯವರು ಮತ್ತು ಚೀಫ್ ಮಿನಿಸ್ಟರ್ ಇಬ್ಬರು ಉತ್ತರ ದೂರ ಹೈಕಮಾಂಡ್ ತಪ್ಪಿದೆ ಅಂತ ಹೇಳಿದೆ ಯಾಕಂದ್ರೆ ಎಲೆಕ್ಷನ್ ಬಿಡುಗಡೆ ಆದಾಗ ನಾವು ಅಬ್ಜೆಕ್ಷನ್ ಮಾಡಬೇಕಾಗಿತ್ತು ಮಾಡಲಿಲ್ಲ ನಮ್ದು ಚೀಫ್ ಮಿನಿಸ್ಟರ್ ಕೇಳಿದ್ರೆ ಬಹಳ ಒಳ್ಳೇದು